ನಮಸ್ಕಾರ ವೀಕ್ಷಕರೇ, kalyankumar ಅವರನ್ನು ಕುರಿತಾದ ನಾಲ್ಕನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಮದರಾಸಿನಲ್ಲಿ ತಮ್ಮ ಸಿನಿಮಾ ಅದೃಷ್ಟವನ್ನು ಪರೀಕ್ಷೆ ಮಾಡೋದಕ್ಕೆ ಹೋಗಿ ಅಲ್ಲಿ ಕಹಿ ಅನುಭವವನ್ನು ಅನುಭವಿಸಿ ತವರಿಗೆ ಮರಳಿದಂಥ kalyankumar ಅಂದರೆ ಚೊಕ್ಕಣ್ಣ ಈ ಬಾರಿ ಮುಂಬೈಗೆ ಹೋಗುವ ತೀರ್ಮಾನವನ್ನು ಮಾಡ್ತಾರೆ. ಅದಕ್ಕಾಗಿ ಅವರು ಸಾಕಷ್ಟು ಸಿದ್ಧತೆಯನ್ನು ಮಾಡ್ಕೋತಾರೆ. ಯಾರಿಗೂ ಹೇಳದೆ ಮುಂಬೈನ ಕೆಲವು ಪ್ರತಿಷ್ಠಿತ ನಿರ್ಮಾಪಕ, ನಿರ್ದೇಶಕರು, ಸ್ಟುಡಿಯೋ ಮಾಲೀಕರು ಇವರನ್ನು ಹುಡುಕಿ ಅವರಿಗೆ ಪತ್ರಗಳನ್ನು ಬರೆದು ತಮ್ಮ ಅಳಲನ್ನು ತೋಡ್ಕೋತಾರೆ. ಕಿಶೋರ್ ಸಾಹು ಅವರು ಹಿಂದಿ ಚಿತ್ರರಂಗದ ಒಬ್ಬ ಪ್ರತಿಭಾವಂತ ನಟ ಹಾಗೂ ನಿರ್ದೇಶಕರು, ಅವರ ಜೊತೆಯಲ್ಲಿ ಪತ್ರ ಸಂಪರ್ಕವನ್ನು ಮಾಡ್ತಾರೆ. ಇನ್ನೊಬ್ಬರು ಪ್ರಭಾತ್ ಥಿಯೇಟರ್ ಮಾಲೀಕರಾದಂಥ ಜಯಂತಿಲಾಲ್ ಠಾಕೂರ್ ಅವರು, ಅವರನ್ನೂ ಸಹ ಸಂಪರ್ಕ ಮಾಡ್ತಾರೆ. ಜೊತೆಯಲ್ಲಿ ಕನ್ನಡಿಗರೇ ಆಗಿದ್ದಂಥ ಇನ್ನೊಬ್ಬ ದಿಗ್ಗಜರಾದ ಸರ್ವೋತ್ತಮ ಬಾದಾಮಿ ಅವರನ್ನು ಕೂಡ ಸಂಪರ್ಕ ಮಾಡಿರ್ತಾರೆ. ಈ ಮಹನೀಯರ ವಿಚಾರಗಳನ್ನು ಮುಂದೆ ಆ ಸಂಗತಿಗಳು ಬಂದಾಗ ಹೇಳ್ತೀನಿ. ಚೊಕ್ಕಣ್ಣ ಯಾವಾಗ ವಿದ್ಯಾಭ್ಯಾಸದಲ್ಲಿ ಆಸಕ್ತಿಯನ್ನು ತೋರಿಸದೆ ನಾನಿನ್ನು ಓದೋದಿಲ್ಲ ಅಂತ ಒಂದು ಹಠ ಹಿಡಿತಾರೋ ಆಗ ಮನೆಯಲ್ಲಿ ಯಥಾ ಪ್ರಕಾರ ಒಂದು ಕೋರ್ಟ್ ಸೃಷ್ಟಿಯಾಗುತ್ತೆ. ಅಲ್ಲಿಗೆ ಜಡ್ಜ್ ಅಂದರೆ kalyankumar ಅವರ ತಂದೆಯವರೇ. ಅವರು ತಮ್ಮ ಮಗನನ್ನು ಕಟಕಟೆಯಲ್ಲಿ ನಿಲ್ಲಿಸಿ, ಏನಪ್ಪ ನಿನ್ನ ಸಮಸ್ಯೆ ಅಂತ ಕೇಳ್ತಾರೆ. ಇಲ್ಲಪ್ಪ, ನಾನು ಓದೋದಿಲ್ಲ, ನನಗೆ ಸಾಕಾಗೋಯ್ತು, ನನ್ನ ತಲೆಗೆ ವಿದ್ಯೆ ಹತ್ತೋದಿಲ್ಲ, ನಾನು ಚಿತ್ರರಂಗದಲ್ಲಿಯೇ ನನ್ನ ಅದೃಷ್ಟವನ್ನು ಪರೀಕ್ಷೆ ಮಾಡ್ಕೋತೀನಿ. ಆಗ ತಂದೆ ಹೇಳ್ತಾರೆ, ನೋಡು, ನೀನು ಓದಿ ಬರೆದು ಯಾವುದಾದ್ರೂ ಕೆಲಸಕ್ಕೆ ಹೋಗೋದಾದರೆ ನಾನು ಸಹಾಯ ಮಾಡ್ತೀನಿ, ಆದರೆ ನೀನು ಈ ಸಿನಿಮಾ ಹುಚ್ಚನ್ನು ಹತ್ತಿಸ್ಕೊಂಡ್ರೆ ನಾನು ಖಂಡಿತವಾಗಿಯೂ ನಿನಗೆ ಸಹಾಯ ಮಾಡಲ್ಲ. ಯಾಕೆಂದರೆ ನೀನು ಈಗಾಗಲೇ ಮದ್ರಾಸಿಗೆ ಹೋಗಿ ಅಲ್ಲಿ ಪೆಟ್ಟು ತಿಂದು ಬಂದಿದೀಯ, ಈಗ ಇನ್ನೇನು ಮಾಡೋದಕ್ಕೆ ಹೊರಟಿದೀಯಾ ಅಂತ. ಇಲ್ಲ, ಈ ಸಾರಿ ನಾನು ಮುಂಬೈಗೆ ಹೋಗ್ತೀನಿ ಅಂತಾರೆ. ನೀನು ಎಲ್ಲಿಗಾದರೂ ಹೋಗು, ನಾನು ಒಂದೇ ಒಂದು ರೂಪಾಯಿ ಸಹಾಯ ಮಾಡೋದಿಲ್ಲ ಅಂತ ಮುಖ ತಿರುಗಿಸಿಕೊಂಡು ನಿಲ್ತಾರೆ ತಂದೆ. kalyankumar ಅವರು ಸಾಧಾರಣವಾದ ಸ್ವಾಭಿಮಾನಿ ಅಲ್ಲ. ಅವರೂ ಸಹ ತಂದೆಯವರ ಕಾಲಿಗೆ ನಮಸ್ಕಾರ ಮಾಡಿ ಹೇಳ್ತಾರೆ, ನೀನು ಹಣ ಕೊಡದೇ ಇದ್ದರೆ ಬೇಡ, ನನಗೆ ನಿನ್ನ ಆಶೀರ್ವಾದವೇ ಸಾಕು, ನಾನು ಗೆದ್ದು ಬರ್ತೀನಿ ಅಂತ. ನೋಡಿ, kalyankumar ಅವರ ತಾಯಿಗೆ ತಮ್ಮ ಮಗನ ಮೇಲೆ ದೃಢ ವಿಶ್ವಾಸ ಇರುತ್ತೆ. ಒಂದಲ್ಲ ಒಂದು ದಿನ ಈತ ಗೆಲ್ಲುತ್ತಾನೆ ಅನ್ನುವಂಥ ಒಂದು ನಂಬಿಕೆ ಇರುತ್ತೆ. ಆ ತಾಯಿ ಹೃದಯಕ್ಕೆ ಎಲ್ಲೋ ಗೊತ್ತಿರುತ್ತೆ. ಹಾಗಾಗಿ ಅವರು ತಾವು ಜೋಪಾನವಾಗಿ ಹಲವು ದಿನಗಳಿಂದ ಕೂಡಿಟ್ಟಿದ್ದಂಥ 500 ರೂಪಾಯಿಗಳನ್ನು ಆತನಿಗೆ ಮುಂಬೈ ಖರ್ಚಿಗೆ ಅಂತ ಕೊಟ್ಟು ಕಳಿಸ್ತಾರೆ. ಆದರೆ ಅಷ್ಟೇ ಹಣದಿಂದ ಮುಂಬೈ ಪ್ರವಾಸ ಮಾಡೋದು ಸಾಧ್ಯವಿಲ್ಲ ಅನ್ನೋದು ಚೊಕ್ಕಣ್ಣನಿಗೆ ಗೊತ್ತಿರುತ್ತೆ. ತನ್ನ ಪ್ರೀತಿಯ ಅಕ್ಕ ಶಾರದಾ ಅವರ ಹತ್ರ ಹೋಗ್ತಾನೆ. ಅವರ ಯಜಮಾನರು ಕೂಡ ಒಂದು ದೊಡ್ಡ ಹುದ್ದೆಯಲ್ಲಿರ್ತಾರೆ. ಆ ಅಕ್ಕ ಭಾವ ಸಹ ಒಂದಿಷ್ಟು ಹಣವನ್ನು ಸಹಾಯ ಮಾಡ್ತಾರೆ. ಈ ಎಲ್ಲ ಹಣವನ್ನು ತಗೊಂಡು ಮುಂಬೈನ ರೈಲನ್ನು ಹತ್ತಿಯೇ ಬಿಡ್ತಾನೆ ಚೊಕ್ಕಣ್ಣ. ಇದುವರೆಗೂ kalyankumar ಅವರ ಚಲನಚಿತ್ರರಂಗಕ್ಕೆ ಪ್ರವೇಶ ಪಡೆಯುವ ಮುನ್ನಿನ ಅನುಭವಗಳನ್ನೆಲ್ಲ ನಿಮಗೆ ಹೇಳ್ತಾ ಇದ್ದೀವಿ. ಈ ಸಂಗತಿಗಳೇ ಒಂದು ಚಲನಚಿತ್ರಕ್ಕೆ ವಸ್ತುವಾಗುವಷ್ಟು ರೋಚಕವಾಗಿವೆ. ಇಲ್ಲಿ ಸಹ ಅಂಥದ್ದೇ ಒಂದು ರೋಚಕವಾದ ಘಟನೆ ನಡೆಯುತ್ತೆ. ರೈಲಿನಲ್ಲಿ ಪ್ರಯಾಣ ಮಾಡಿ ಬಟ್ಟೆ ಎಲ್ಲ ಕೊಳೆ ಆಗಿರುತ್ತೆ. ಚೊಕ್ಕಣ್ಣ ಬಟ್ಟೆ ಬದಲಾಯಿಸ್ಕೊಳ್ಳೋಣ ಅಂತ ತನ್ನ ಕೈಚೀಲದಿಂದ ಬಟ್ಟೆಯನ್ನು ತೆಗೆದಾಗ ಅದರ ಒಳಗಿನಿಂದ ಒಂದು ಪತ್ರ ಹಾಗೂ 400 ರೂಪಾಯಿಗಳು ಕೆಳಗೆ ಬೀಳುತ್ತೆ. ತೆಗೆದು ನೋಡಿದ್ರೆ ಅವರ ತಂದೆ ಆ ಪತ್ರವನ್ನು ಬರೆದಿರ್ತಾರೆ, ದೇವರು ನಿನಗೆ ಒಳ್ಳೇದು ಮಾಡಲಿ, ನನ್ನ ಆಶೀರ್ವಾದ ನಿನಗಿದೆ ಅಂತ. ನೋಡಿ, ಎಲ್ಲರ ಎದುರಿಗೆ ಧಿಮಾಕನ್ನು ತೋರಿಸಿದಂಥ ತಂದೆ ಹೃದಯದಲ್ಲಿ ಕೂಡ ಅವರ ಬಗ್ಗೆ ಒಂದು ಅಭಿಮಾನ ಇರುತ್ತೆ. ಹಾಗಾಗಿ ಯಾರಿಗೂ ತಿಳಿಯದ ಹಾಗೆ 400 ರೂಪಾಯಿಗಳನ್ನು ಆ ಚೀಟಿಯ ಜೊತೆಯಲ್ಲಿಟ್ಟು ಅವನ ಬ್ಯಾಗ್ನಲ್ಲಿ ಇಟ್ಟಿರ್ತಾರೆ. ಅದು ತನ್ನ ಕೈಗೆ ಸೇರಿದಾಗ kalyankumar ಅವರ ಕಣ್ಣಾಲಿಗಳು ತುಂಬಿ ಬರುತ್ತೆ. ಮುಂಬೈನಲ್ಲಿ ಪಾರ್ಥಸಾರಥಿ ಅಂತ ಒಬ್ಬರು ದೂರದ ನೆಂಟರಿರ್ತಾರೆ. ಪಾಚು ಮಾಮ ಅಂತಲೇ ಎಲ್ಲರೂ ಕರೀತಾ ಇರ್ತಾರೆ. ಕರ್ನಾಟಕದಿಂದ ಅವರ ಬಂಧುಗಳು ಯಾರೇ ಹೋದರೂ ಅವ್ರ ಮನೆಯಲ್ಲಿಯೇ ತಂಗೋದು, ಆಮೇಲೆ ಕೆಲಸ ಮುಗಿಸ್ಕೊಂಡು ಬರೋದು ಒಂದು ರೂಢಿ ಇರುತ್ತೆ. ಅದೇ ರೀತಿಯಲ್ಲಿ ಚೊಕ್ಕಣ್ಣ ಕೂಡ ಹೋಗಿ ಅವರ ಆಶ್ರಯವನ್ನು ಪಡಿತಾನೆ. ಆದರೆ ಅವರಿಗೆ ಪೂರ್ತಿ ನಿಜವನ್ನು ಹೇಳೋದಿಲ್ಲ. ನಾನು ಚಿತ್ರರಂಗದಲ್ಲಿ ನನ್ನ ಅದೃಷ್ಟವನ್ನು ಪರೀಕ್ಷೆ ಮಾಡೋದಕ್ಕೆ ಬಂದಿದ್ದೀನಿ, ಸಾಕಷ್ಟು ಜನರಿಗೆ ಪತ್ರ ಬರೆದಿದ್ದೀನಿ, ಅವ್ರನ್ನೆಲ್ಲ ಹೋಗಿ ಸಂಪರ್ಕ ಮಾಡ್ತೀನಿ, ನನಗೆ ಖರ್ಚಿಗೇನು ತೊಂದರೆ ಇಲ್ಲ, ನಮ್ಮ ತಂದೆ ಹಣ ಕಳಿಸ್ತಾರೆ ಮನೆಯಿಂದ ಅಂತ ಹೇಳ್ತಾರೆ. ಇವತ್ತಿನ ಹಾಗೆ ಅದನ್ನೆಲ್ಲ ಕ್ರಾಸ್ ಚೆಕ್ ಮಾಡೋದಕ್ಕೆ ಫೋನ್ ಮಾಡಿ ಕೇಳುವಂಥ ವ್ಯವಸ್ಥೆ ಇದ್ದಂಥ ಕಾಲ ಅಲ್ಲ ಅದು. ಹಾಗಾಗಿ ಪಾಚು ಮಾಮ ಕೂಡ ಅದನ್ನು ನಂಬುತ್ತಾರೆ. kalyankumar ಅವರು ನೇರವಾಗಿ ಕಿಶೋರ್ ಸಾಹು ಅವರ ಮನೆಯ ಮುಂದೆ ಹೋಗಿ ನಿಂತ್ಕೋತಾರೆ. ಕಿಶೋರ್ ಸಾಹು ಅವರ ಪತ್ನಿ ಇರ್ತಾರೆ, ಆದರೆ ಕಿಶೋರ್ ಅವರು ಇರೋದಿಲ್ಲ. ಇವರು ತಮ್ಮ ಪರಿಚಯವನ್ನು ಹೇಳ್ಕೊತಾರೆ. ಸಾಹೇಬರಿಗೆ ನಾನು ಪತ್ರ ಬರೆದಿದ್ದೀನಿ, ನಾನು ಬರ್ತೀನಿ ಅಂತ ಹೇಳಿದ್ದೀನಿ ಅಂತ. ಆಕೆ ಕೂಡ ಗಂಡನ ವ್ಯವಹಾರದಲ್ಲಿ ತಾವೂ ಭಾಗಿಯಾಗ್ತಾ ಇದ್ದಿದ್ದರಿಂದಾಗಿ ಈತ ಬರೆದಂಥ ಪತ್ರಗಳನ್ನು ಅವರೂ ಓದಿರ್ತಾರೆ. ಹಾಗಾಗಿ ಆ ಪತ್ನಿ ಅವರನ್ನು ಒಳಗೆ ಕರೆದು ಕೂರಿಸಿ ಟೀ ಬಿಸ್ಕೆಟ್ ಎಲ್ಲ ಕೊಡ್ತಾರೆ. ಆಮೇಲೆ ಕೇಳ್ತಾರೆ ಏನು ಬಂದಿರೋ ವಿಚಾರ ಅಂತ. ಇವ್ರು ಹೇಳ್ತಾರೆ, ನಾನು ಸಿನಿಮಾದಲ್ಲಿ ಅದೃಷ್ಟ ಪರೀಕ್ಷೆ ಮಾಡ್ಕೊಳ್ಳೋಕ್ಕೆ ಅಂತ ಬಂದಿದ್ದೀನಿ ಅಂತ. ಅದು ಸರಿ, ನೀವು ನಮ್ಮ ಯಜಮಾನರಿಗೆ ಪತ್ರ ಬರೆದಿದ್ದೀರಲ್ಲ, ಆ ಪತ್ರಗಳನ್ನು ನಾನು ಓದಿದ್ದೀನಿ, ನೀವು ನಾಯಕರಾಗೋದಕ್ಕೆ ಲಾಯಕ್ಕಿಲ್ಲ ಅಂತ ನಮ್ಮ ಯಜಮಾನರಿಗೆ ನೀವು ಬರೆದಿದ್ದೀರಲ್ಲ, ಅವರೇನಾದರೂ ಬಂದರೆ ಈಗ ನಿಮ್ಮನ್ನು ನೋಡಿದ್ರೆ ನಿಮಗೆ ಯಾವ ರೀತಿಯ ಶಿಕ್ಷೆಯನ್ನು ಕೊಡಬಹುದು, ಯಾವ ಧೈರ್ಯದ ಮೇಲೆ ಇಲ್ಲಿ ಬಂದಿದ್ದೀರಿ ಅಂತ. ಕಿಶೋರ್ ಸಾಹು ಅವರೇನು ಅಂಥ ಸುರಸುಂದರಾಂಗನಲ್ಲ, ಆದರೂ ಚಲನಚಿತ್ರಗಳಲ್ಲಿ ಅಭಿನಯಿಸ್ತಾ ಇದ್ದರು. ಅದನ್ನು kalyankumar ಅವರು ಒಂದು ರೀತಿಯಲ್ಲಿ ತಮ್ಮ ಪತ್ರದಲ್ಲಿ ಬರೆದಿದ್ದರಿಂದಾಗಿ ಆ ಮಹಿಳೆ ಆ ವಿಚಾರವನ್ನು ಹೇಳ್ತಾರೆ. ಆಗ kalyankumar ಅವರಿಗೆ ಕಾಲು ನಡುಗೋದಕ್ಕೆ ಪ್ರಾರಂಭ ಆಗುತ್ತೆ. ಯಾಕೆಂದರೆ ಯಾವುದೇ ಒಬ್ಬ ವ್ಯಕ್ತಿಯನ್ನು ನೋಡದೇ ಇದ್ದಾಗ, ಅವರ ಮನೆಗೆ ಹೋಗದೇ ಇದ್ದಾಗ ನಾವು ಎಲ್ಲೋ ನಿಂತು ಯೋಚನೆ ಮಾಡೋದು ಬೇರೆ, ನೇರವಾಗಿ ಅವರನ್ನು ಭೇಟಿ ಮಾಡಿದಾಗ ಆಗುವ ಅನುಭವವೇ ಬೇರೆ. ಹಾಗಾಗಿ ಇನ್ನು ನಾನು ಕಿಶೋರ್ ಸಾಹು ಅವರು ಬಂದು ನನಗೆ ಏನಾದರೂ ಶಿಕ್ಷೆ ಕೊಡೋದಕ್ಕೆ ಮುಂಚೆ ಇಲ್ಲಿಂದ ಹೊರಟು ಬಿಡೋಣ ಅಂತ ಅಲ್ಲಿಂದ ಜಾಗ ಖಾಲಿ ಮಾಡ್ತಾರೆ. ಇದಾದ ಮೇಲೆ ಜಯಂತಿಲಾಲ್ ಠಾಕೂರ್ ಅವರನ್ನು ಭೇಟಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ, ಆದರೆ ಅದು ಫಲಕಾರಿ ಆಗೋದಿಲ್ಲ. ಅದಾದ ಮೇಲೆ ಸರ್ವೋತ್ತಮ ಬಾದಾಮಿ ಅವರನ್ನು ಭೇಟಿ ಮಾಡುವ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಸರ್ವೋತ್ತಮ ಬಾದಾಮಿ ಅವರ ವಿಚಾರವನ್ನು ಇಲ್ಲಿ ಹೇಳಲೇಬೇಕು. ಅಪ್ಪಟ ಕನ್ನಡಿಗರು, ಚನ್ನಪಟ್ಟಣದಲ್ಲಿ ಜನಿಸಿದಂಥವರು. ಆದರೆ ಸಂದರ್ಭವಶಾತ್ ಅವರು ತಮ್ಮ 19ನೇ ವಯಸ್ಸಿನಲ್ಲಿಯೇ ಮುಂಬೈಗೆ ಹೋಗ್ತಾರೆ. ಅಲ್ಲಿ ಅವರು ಭಾರತದ ಮೊದಲ ವಾಕ್ಚಿತ್ರ ಆಲಮರ, ಆ ಚಿತ್ರದಲ್ಲಿ ಸೌಂಡ್ ರೆಕಾರ್ಡಿಸ್ಟ್ ಆಗಿ ಕೆಲಸವನ್ನು ಮಾಡ್ತಾರೆ. ಅದಾದ ಮೇಲೆ ಅನೇಕ ಚಿತ್ರಗಳನ್ನು ನಿರ್ದೇಶನ ಕೂಡ ಮಾಡ್ತಾರೆ. ಜೊತೆಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಆಹ್ವಾನದ ಮೇರೆಗೆ 1948ರಲ್ಲಿ ಫಿಲ್ಮ್ಸ್ ಡಿವಿಷನ್ ಆ ಒಂದು ಇಲಾಖೆಯನ್ನು ಭಾರತ ಸರ್ಕಾರ ತೆರೆದಾಗ ಅದರ ನಿರ್ದೇಶಕರಾಗಿ ಕಾರ್ಯವನ್ನು ವಹಿಸ್ಕೊಳ್ತಾರೆ. ಜೊತೆಗೆ ಅಲ್ಲಿ ಫಿಲ್ಮ್ಸ್ ಡಿವಿಷನ್ಗೆ ಅನೇಕ ಡಾಕ್ಯುಮೆಂಟ್ರಿಗಳನ್ನು ಕೂಡ ನಿರ್ಮಾಣ ಮಾಡ್ತಾರೆ. ಹಿಂದಿ ಚಿತ್ರಗಳನ್ನು ಬೇಕಾದಷ್ಟು ನಿರ್ದೇಶನ ಮಾಡಿದ್ದಾರೆ. ಆದರೆ ಅವರು ಕನ್ನಡ ಚಿತ್ರರಂಗದಲ್ಲಿ ಯಾವುದೇ ಕೆಲಸವನ್ನು ಮಾಡಿಲ್ಲ. ಅಪ್ಪಟ ಕನ್ನಡಿಗರಾದರೂ ಕೂಡ ರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಪ್ರತಿಭೆಯನ್ನು ತೋರ್ಪಡಿಸಿದಂಥವರು. ಕೊನೆಗೆ 2005ರಲ್ಲಿ ಬೆಂಗಳೂರಿನಲ್ಲಿಯೇ ಅವರು ತಮ್ಮ ಕೊನೆಯುಸಿರನ್ನು ಎಳಿತಾರೆ. ಮುಂಬೈನಲ್ಲಿ ಸಹ ಅದೃಷ್ಟ ಕಣ್ಣು ಮುಚ್ಚಾಲೆ ಆಡ್ತಾ ಇರುವಾಗ ಚಿಂತಾಕ್ರಾಂತನಾಗಿ ನಿಂತಿದ್ದ ಚೊಕ್ಕಣ್ಣನ ಬೆನ್ನಿನ ಮೇಲೆ ಒಂದು ಕೈ ಬಂದು ಕೂತ್ಕೊಳ್ಳುತ್ತೆ. ತಿರುಗಿ ನೋಡಿದಾಗ ಕನ್ನಡದಲ್ಲಿ ಒಬ್ಬ ವ್ಯಕ್ತಿ ಮಾತಾಡಿಸ್ತಾನೆ. ಚೊಕ್ಕಣ್ಣನಿಗೆ ಆಶ್ಚರ್ಯ ಆಗುತ್ತೆ, ಈ ದೂರದ ಮುಂಬೈನಲ್ಲಿ ನನ್ನ ಗುರುತು ಹಿಡಿದು ನೀನು ಚೊಕ್ಕಣ್ಣ ಅಲ್ವಾ ಅಂತ ಕನ್ನಡದಲ್ಲಿ ಮಾತಾಡಿಸ್ತಾ ಇರೋ ಇವನು ಯಾರಪ್ಪ ಅಂತ. ಕೊನೆಗೆ ಆತ ತನ್ನ ಪರಿಚಯವನ್ನು ಹೇಳ್ಕೊತಾನೆ, ನಾನು ನಿನ್ನ ದೂರದ ನೆಂಟ ಶ್ರೀನಿವಾಸ್ ಅಂತ, ಇಲ್ಲಿ ಬೃಂದಾವನ್ ಸ್ಟುಡಿಯೋಸ್ನಲ್ಲಿ ನಾನು ಪ್ರೊಡಕ್ಷನ್ ಮ್ಯಾನೇಜರ್ ಆಗಿದ್ದೀನಿ, ನಮ್ಮ ಸಾಹೇಬ್ರ ಹತ್ರ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಬಾ, ಯಾಕೆ ಯೋಚನೆ ಮಾಡ್ತೀಯಾ ಅಂತ ಹೇಳಿ ಮತ್ತೊಮ್ಮೆ ಚೊಕ್ಕಣ್ಣನ ಹೃದಯದಲ್ಲಿ ಒಂದು ಆಸೆ ಮೂಡೋದಕ್ಕೆ ಕಾರಣರಾಗ್ತಾರೆ. BM Srinivasaiah ಅಂತ ಕನ್ನಡದವರೇ ನಡೆಸ್ತಾ ಇದ್ದಂಥ ಒಂದು ಸ್ಟುಡಿಯೋ, ಅಲ್ಲಿ ಈ ಶ್ರೀನಿವಾಸ್ ಅಂದರೆ ಚೊಕ್ಕಣ್ಣನ ಸ್ನೇಹಿತ ತನ್ನ ಸ್ನೇಹಿತನನ್ನು ಅಲ್ಲಿಗೆ ಕರ್ಕೊಂಡು ಹೋಗ್ತಾನೆ, ಚೊಕ್ಕಣ್ಣನ ಪರಿಚಯವನ್ನು ಮಾಡಿಸ್ತಾನೆ. ಅವರು ಕೂಡ ಆದರದಿಂದ ಕರೆದು ಕೂರಿಸಿ ತಮ್ಮ ಸ್ಟುಡಿಯೋದಲ್ಲಿಯೇ ಚಿತ್ರವನ್ನು ನಿರ್ದೇಶನ ಮಾಡ್ತಾ ಇದ್ದಂಥ ಶ್ರೀಕಾಂತ್ ಸುತಾರ ಅವರಿಗೆ ಚೊಕ್ಕಣ್ಣನನ್ನು ಪರಿಚಯ ಮಾಡಿಸ್ತಾರೆ. ಶ್ರೀಕಾಂತ್ ಸುತಾರ್ ಅವರು ಮರಾಠಿ ಚಲನಚಿತ್ರರಂಗದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿದ್ದವರು, ಚಿತ್ರಗಳನ್ನು ನಿರ್ದೇಶನ ಮಾಡಿದ್ದವರು. ಅವರು ಚೊಕ್ಕಣ್ಣನನ್ನು ನೋಡಿ ಆತನ ಮುಖಭಾವ, ವ್ಯಕ್ತಿತ್ವ ಜೊತೆಗೆ ಚಲನಚಿತ್ರಗಳಲ್ಲಿ ಅಭಿನಯಿಸಬೇಕು ಅನ್ನುವ ಆಸೆ ಹಾಗೂ ಅಭಿನಯದಲ್ಲಿ ಇರುವ ಆಸಕ್ತಿಯನ್ನು ತಿಳ್ಕೊಂಡು ಖಂಡಿತವಾಗಿಯೂ ನಿನಗೆ ಮುಂದಿನ ಚಿತ್ರದಲ್ಲಿ ನಾನು ಚಾನ್ಸ್ ಕೊಡ್ತೀನಿ ಅಂತ ಒಂದು ಭರವಸೆಯನ್ನು ನೀಡ್ತಾರೆ. ಹೇಗೂ ಭರವಸೆಗಳು ಸಿಗ್ತಾ ಇದೆ, ಎಲ್ಲೋ ಒಂದು ಕಡೆ ನಾನು ಚಲನಚಿತ್ರರಂಗಕ್ಕೆ ಪ್ರವೇಶವನ್ನು ಪಡಿತೀನಿ, ಅಲ್ಲಿಯವರೆಗೆ ನಾನು ಇಲ್ಲಿಯೇ ಕಾಲ ಹಾಕಬೇಕು ಅಂತ ಹೇಳಿ ಚೊಕ್ಕಣ್ಣ ಪೂನಾದಲ್ಲಿದ್ದಂಥ ತಮ್ಮ ಸಹೋದರಿಯೊಬ್ಬರ ಮನೆಗೆ ಹೋಗ್ತಾರೆ. ಅಲ್ಲಿ ಹೋಗಿ ಮತ್ತೆ ಮುಂಬೈನ ರೈಲು ಹತ್ತೋದಕ್ಕೆ ಅಂತ ಹೊರಟಾಗ ಒಂದು ಪತ್ರಿಕೆಯನ್ನು ಕೊಂಡ್ಕೋತಾರೆ. ಆ ಪತ್ರಿಕೆಯಲ್ಲಿ ಒಂದು ಸುದ್ದಿ ಬಂದಿರುತ್ತೆ, BM ಶ್ರೀನಿವಾಸಯ್ಯನವರು ನಿಧನರಾದರು ಅಂತ. ಮತ್ತೆ ಚೊಕ್ಕಣ್ಣ ಶ್ರೀಕಾಂತ್ ಸುತಾರ್ ಅವರ ಬಳಿಗೆ ಹೋಗಿ ತನ್ನ ಕಷ್ಟವನ್ನೆಲ್ಲ ಹೇಳಿಕೊಂಡಾಗ ಅವರು, ಯೋಚನೆ ಮಾಡಬೇಡ, ಸದ್ಯಕ್ಕೆ ನಾನು ನಿನಗೆ ಅವಕಾಶ ಕೊಡೋಕ್ಕಾಗಲ್ಲ, ಮುಂದೆ ಯಾವತ್ತಾದರೂ ಅವಕಾಶ ಕೊಡ್ತೀನಿ, ಪೇಂಟ್ರ್ ಬಾಬುರಾವ್ ಅಂತ ಒಬ್ಬ ನಿರ್ದೇಶಕರಿದ್ದಾರೆ, ಅವರಿಗೆ ನಿನ್ನನ್ನು ಪರಿಚಯಿಸ್ತೀನಿ ಅಂತ ಹೇಳಿ ಪೇಂಟ್ರ್ ಬಾಬುರಾವ್ ಅವರ ಹತ್ರ ಕರ್ಕೊಂಡು ಹೋಗ್ತಾರೆ. ಅವರು ಸಹ ಒಬ್ಬ ದೊಡ್ಡ ಚಿತ್ರ ನಿರ್ದೇಶಕರು. ನೋಡೋದಕ್ಕೆ ಈ ನಮ್ಮ GV Iyer, Nagendra Rao ಥರ ಬಿಳಿಯ ನೀಳವಾದ ಗಡ್ಡವನ್ನು ಬಿಟ್ಕೊಂಡು ಒಬ್ಬ ಋಷಿ ಮುನಿಯ ರೀತಿಯಲ್ಲಿ ಕೂತಿರ್ತಾರೆ. ಅವರು ಚೊಕ್ಕಣ್ಣನನ್ನು ನೋಡಿ, ನಿನ್ನ ವ್ಯಕ್ತಿತ್ವ ಬಹಳ ಚೆನ್ನಾಗಿದೆ, ನಿನಗೆ ಅಭಿನಯವೂ ಬರುತ್ತೆ, ಆಯಿತು ನಾನು ನಿನಗೆ ಮುಂದಿನ ಚಿತ್ರದಲ್ಲಿ ಅವಕಾಶ ಕೊಡ್ತೀನಿ ಅಂತ ಮತ್ತೊಂದು ಭರವಸೆಯ ಬೆಳಕನ್ನು ನೀಡ್ತಾರೆ. ನೋಡಿ, kalyankumar ಅವರ ಜೀವನದಲ್ಲಿ ವಿಧಿ ಏನೆಲ್ಲ ಆಟ ಆಡುತ್ತೆ ಅಂದರೆ, ಕೆಲವೇ ದಿನಗಳಲ್ಲಿ ಪೇಂಟರ್ ಬಾಬುರಾವ್ ಅವರು ತಾವು ಆಗ ನಿರ್ದೇಶನ ಮಾಡ್ತಾ ಇದ್ದಂಥ ಚಿತ್ರದ ಕ್ಲೈಮ್ಯಾಕ್ಸ್ ಚಿತ್ರೀಕರಣವನ್ನು ಮುಗಿಸಿ ಬಂದು ಮಲಗಿರ್ತಾರೆ. ಮರುದಿನ ಅವರ ಪ್ರಾಣಪಕ್ಷಿ ಹಾರಿ ಹೋಗಿರುತ್ತೆ. ಚೊಕ್ಕಣ್ಣನಿಗೆ ದಿಕ್ಕೇ ತೋಚದ ಹಾಗಾಗುತ್ತೆ. ನನಗೆ ಅವಕಾಶ ಕೊಡ್ತೀನಿ ಅಂತ ಅನೇಕರು ಮುಂದೆ ಬಂದಿದ್ದಾರೆ, ಭರವಸೆಯನ್ನು ನೀಡ್ತಾರೆ, ಆದರೆ ಅದು ಫಲಪ್ರದವಾಗೋದಕ್ಕೆ ಮೊದಲೇ ಅವರು ಇಹಲೋಕ ವ್ಯಾಪಾರವನ್ನು ಮುಗಿಸ್ತಾ ಇದ್ದಾರೆ. ಇದೇನು ನನ್ನ ದುರದೃಷ್ಟ ಅಂತ. ಕರ್ನಾಟಕದಿಂದ ಬಂದು ಮುಂಬೈನಲ್ಲಿ ನೆಲೆಸಿದ್ದಂಥ ಒಬ್ಬ ರಾಮಣ್ಣ ಅನ್ನುವ ವ್ಯಕ್ತಿ, ಅವರು ಕೂಡ ಈ ಪಾಚು ಮಾಮ, ಚೊಕ್ಕಣ್ಣ ಇವರೆಲ್ಲರಿಗೂ ಪರಿಚಿತರಾಗಿದ್ದವರು. ಅವರು ಕೆಲವು ದಿನಗಳ ಮಟ್ಟಿಗೆ ಮನೆಯನ್ನು ಬಿಟ್ಟು ಸ್ವಂತ ಊರಿಗೆ ಹೋಗಬೇಕಾಗಿರುತ್ತೆ. ಹಾಗಾಗಿ ಆ ಮನೆಯಲ್ಲಿ ಇರುವ ವ್ಯವಸ್ಥೆಯನ್ನು ಚೊಕ್ಕಣ್ಣನಿಗೆ ಮಾಡಿಕೊಡ್ತಾರೆ. ಪಾಚು ಮಾಮನ ಮನೆಯನ್ನು ಬಿಟ್ಟು ರಾಮಣ್ಣನ ಮನೆಗೆ ಬಂದು ಕೆಲವು ದಿನಗಳ ಕಾಲ ಚೊಕ್ಕಣ್ಣ ಅಲ್ಲಿ ಸೆಟ್ಲ್ ಆಗ್ತಾರೆ. ಅಲ್ಲಿ ಒಂದು ವಿಚಿತ್ರವಾದ ಘಟನೆ ನಡೆಯುತ್ತೆ. ಇದು ಕೂಡ ಚಲನಚಿತ್ರಗಳಲ್ಲಿ ನಡೆಯುವಂಥ ಒಂದು ಘಟನೆ kalyankumar ಅವರ ನಿಜ ಜೀವನದಲ್ಲಿ ನಡೆಯುತ್ತೆ. ಆ ರಾಮಣ್ಣನ ಮನೆಯ ಎದುರಿಗೆ ಒಂದು ಮನೆ ಇರುತ್ತೆ. ಆ ಮನೆಯ ಕಿಟಕಿಯಲ್ಲಿ ಒಂದು ಸುಂದರವಾದ ಹೆಣ್ಣಿನ ಮುಖ ಕಾಣಿಸುತ್ತೆ. ಆಕೆ ಒಬ್ಬ ಗೃಹಿಣಿ, ಒಂದು ಮಗು ಕೂಡ ಇರುತ್ತೆ. kalyankumar ಅವರು ಆಕೆಯ ಕಡೆ ದೃಷ್ಟಿ ಬೀರಿದಾಗ ತನ್ನ ಕೈಯಲ್ಲಿದ್ದ ಆ ಮಗುವಿಗೆ ಒಂದು ಮುತ್ತನ್ನು ಆಕೆ ಕೊಡ್ತಾಳೆ. kalyankumar ಅವರಿಗೆ ಅದು ಏನೋ ಒಂದು ರೀತಿಯ ಸೂಚನೆ ಹಾಗೆ ಕಾಣುತ್ತೆ. ಮರುದಿನ ಆ ಪುಟ್ಟ ಮಗು ಒಂದು ಪತ್ರವನ್ನು ತಂದು kalyankumar ಅವರ ಕೈಗೆ ಕೊಡುತ್ತೆ. ಆ ಪತ್ರದಲ್ಲಿ ಬೀಚಿನ ಹತ್ತಿರ ಸಂಧಿಸೋಣ ಅಂತ ಬರೆದಿರುವಂಥ ಒಂದು ಒಕ್ಕಣೆ ಇರುತ್ತೆ. kalyankumar ಅವರ ಹೃದಯ ಅಲ್ಲೋಲ ಕಲ್ಲೋಲವಾಗುತ್ತೆ. ಮನೆಯನ್ನು ಬಿಟ್ಟು ದೂರದ ಮುಂಬೈನಲ್ಲಿ ಬಂದು ಯಾರೂ ಇಲ್ಲದ ಮನೆಯಲ್ಲಿ ತಂಗಿದ್ದಾರೆ. ಎದುರು ಮನೆಯಲ್ಲಿ ಕೂಡ ಯಾವುದೇ ಗಂಡಸಿನ ಮುಖ ಕಾಣಿಸ್ತಾ ಇಲ್ಲ. ಒಂದು ಹೆಣ್ಣು, ಅದು ಸೌಂದರ್ಯವತಿ, ತನ್ನ ಮಗುವಿನ ಕೈಯಲ್ಲೇ ಒಂದು ಪತ್ರವನ್ನು ಕೊಟ್ಟು ಕಳಿಸಿದಾಳೆ. ಆಕೆಯ ಮನಸ್ಥಿತಿ ಏನಿದೆಯೋ, ಕಷ್ಟ ಏನಿದೆಯೋ ತಿಳ್ಕೊಳ್ಳೋಣ ಅಂತ ಇವರು ಬೀಚಿಗೆ ಹೋಗ್ತಾರೆ. ಅಲ್ಲಿ ಆಕೆಯ ಪರಿಚಯ ಆಗುತ್ತೆ. ಆಕೆ ಗಂಡನಿಂದ ಯಾವುದೇ ಸುಖವನ್ನು ಪಡೆಯದೆ ಒಂದು ರೀತಿಯಲ್ಲಿ ಮದುವೆಯಾಗಿದ್ದರೂ ಕೂಡ ಸುಖಗಳಿಂದ ವಂಚಿತಳಾಗಿರುವಂಥ ಒಬ್ಬ ಮಹಿಳೆ. ಆಕೆಗೆ kalyankumarನನ್ನು ನೋಡಿದ ಕೂಡಲೇ ಒಂದು ರೀತಿಯ ಆಕರ್ಷಣೆ ಹುಟ್ಟಿರುತ್ತೆ. ಆದರೆ kalyankumar ಅವರು ಅದನ್ನು ಪ್ರೀತಿ ಅಂತ ತಪ್ಪು ಅರ್ಥ ಮಾಡ್ಕೊಂಡಿರ್ತಾರೆ. ಕೊನೆಗೆ ಒಂದೆರಡು ಭೇಟಿಗಳಲ್ಲಿ ಅವರಿಬ್ಬರ ನಡುವಿನ ಸಂಬಂಧ ಎಲ್ಲಿಗೆ ಹೋಗುತ್ತೆ ಅಂದರೆ, ನೀವು ಹ್ಞೂ ಅಂದರೆ ನಾನು ಎಲ್ಲವನ್ನೂ ಬಿಟ್ಟು ನಿಮ್ಮ ಜೊತೆ ಬಂದು ಬಿಡ್ತೀನಿ, ನನ್ನನ್ನೇ ನಾನು ನಿಮಗೆ ಅರ್ಪಿಸ್ಕೊಳ್ತೀನಿ ಅನ್ನುವ ಮಟ್ಟದಲ್ಲಿ ಆ ಮಹಿಳೆ kalyankumar ಅವರಿಗೆ ತನ್ನ ಮನದ ಅಳಲನ್ನು ತೋಡ್ಕೋತಾಳೆ. ಚೊಕ್ಕಣ್ಣ ಏಕಾಂಗಿಯಾಗಿ ಬಂದು ಕೂತು ಯೋಚನೆ ಮಾಡ್ತಾನೆ, ಇಂಥದ್ದೊಂದು ಪರಿಸ್ಥಿತಿ ನನ್ನ ಕಣ್ಣೆದುರಿಗೆ ಬಂದಿದೆ, ನಾನು ಮಾಡ್ತಾ ಇರೋದು ಸರಿನಾ, ನಾನಿಲ್ಲಿ ಮುಂದುವರಿಬೇಕಾ ಬೇಡವಾ ಅಂತ ಯೋಚನೆ ಮಾಡ್ತಾರೆ. ನೋಡಿ, kalyankumar ಅವರ ನೆಗೆಟಿವ್ ಅಂಶಗಳನ್ನು ಹೇಳುವವರಿಗೆ ಈ ಒಂದು ವಿಚಾರವೂ ಗೊತ್ತಿರಲಿ. kalyankumar ಅವರು ಮರುದಿನ ಆಕೆಯ ಬಳಿ ಹೋಗಿ ಹೇಳ್ತಾರೆ, ನಿನ್ನ ದಾರಿ ಬೇರೆ, ನನ್ನ ದಾರಿ ಬೇರೆ, ನಾವಿಬ್ಬರೂ ಸಂಧಿಸಿದ್ವು, ನಾಲ್ಕಾರು ದಿನ ಮಾತಾಡಿದ್ದೀವಿ, ಸಾಕು, ಈ ಜನ್ಮಕ್ಕೆ ಇಷ್ಟು ಅನುಭವ ಸಾಕು ನಮಗೆ. ಖಂಡಿತವಾಗಿಯೂ ನಾವು ಸಂಪ್ರದಾಯವನ್ನು ಬಿಟ್ಟು ಈ ರೀತಿಯಾಗಿ ಮುಂದುವರಿಯೋದು ಬೇಡ. ನನ್ನ ಗುರಿ ಬೇರೆಯೇ ಇದೆ, ನಾನು ಸಿನಿಮಾಗಳಲ್ಲಿ ಅವಕಾಶವನ್ನು ಅರಸ್ಕೊಂಡು ಬಂದಿದ್ದೀನಿ, ಅದಕ್ಕಾಗಿ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ. ಆದ್ದರಿಂದ ನನ್ನ ನಿನ್ನ ದಾರಿಗಳು ಬೇರೆ, ನಾವಿಬ್ಬರೂ ಒಂದಾಗೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಒಳ್ಳೆಯ ಸ್ನೇಹಿತರಾಗಿರೋಣ ಅಂತ ಹೇಳಿ ಗುಡ್ ಬೈ ಹೇಳಿ ಹೊರಟೋಗ್ತಾರೆ. ಆಕೆ ಕೂಡ ಅವರು ವಿದಾಯ ಹೇಳುವ ಮುನ್ನ, ನೀವು ಚಿತ್ರರಂಗದಲ್ಲಿ ಅವಕಾಶಗಳನ್ನು ಅರಸ್ಕೊಂಡು ಬಂದಿದ್ದೀರಿ, ಅದು ಅಷ್ಟು ಸುಲಭ ಅಲ್ಲ, ಆದರೂ ನಿಮಗೆ ಯಶಸ್ಸು ಸಿಗಲಿ ಅಂತ ನಾನು ಹಾರೈಸ್ತೀನಿ ಅಂತ ಬಂದಷ್ಟೇ ಗೌರವವಾಗಿ ಆಕೆ ಕೂಡ ಹಿಂದಿರುಗ್ತಾರೆ. ಹೀಗೆ ಒಂದಾದ ಮೇಲೊಂದರಂತೆ ಮುಂಬೈನಲ್ಲಿ ಕೂಡ ಅವಕಾಶ ಹತ್ತಿರ ಬಂದು ಕಣ್ಣ ಮುಚ್ಚಾಲೆ ಆಟ ಆಡಿಸಿ ದೂರ ದೂರ ಹೋಗ್ತಾ ಇರುವಾಗ ನಾನಿನ್ನು ಚಿತ್ರರಂಗಕ್ಕೆ ಪ್ರವೇಶ ಪಡೆಯೋದಾಗಲಿ ಅಲ್ಲಿ ಬೆಳೆಯೋದಾಗಲಿ ಸಾಧ್ಯವೇ ಇಲ್ಲವೇನೋ ಅನ್ನುವಂಥ ಒಂದು ನಿರಾಶೆ kalyankumar ಅವರಲ್ಲಿ ತುಂಬಿಕೊಳ್ಳುತ್ತೆ. ಅದೇ ಸಂದರ್ಭದಲ್ಲಿ ಪೂನಾದಿಂದ ಒಂದು ಫೋನ್ ಕರೆ ಬರುತ್ತೆ ಅವರ ಸೋದರಿಯ ಮನೆಯಿಂದ, ಅಮ್ಮ ಬಂದಿದ್ದಾರೆ ಬಾ ಅಂತ. ಅದುವರೆಗೆ ಆದಂಥ ಎಲ್ಲ ನಿರಾಶೆಯು kalyankumar ಅವರ ಹೃದಯವನ್ನು ಹಿಂಡಿ ಹಾಕಿರುತ್ತೆ. ಯಾವಾಗ ಪೂನಾದಲ್ಲಿ ಅಕ್ಕನ ಮನೆಗೆ ತಾಯಿ ಬಂದಿದ್ದಾಳೆ ಅಂತ ಗೊತ್ತಾಗುತ್ತೋ, ಆ ತಾಯಿಯ ಮಡಿಲಲ್ಲಿ ಮಲಗಿ ನನ್ನ ಈ ಎಲ್ಲ ದುಃಖವನ್ನು ಹೇಳ್ಕೋಬೇಕು ಅಂತ ಅನಿಸುತ್ತೆ. ಹಾಗಾಗಿ ಅವರು ನೇರವಾಗಿ ಮತ್ತೆ ತಮ್ಮ ತಾಯಿಯನ್ನು ಭೇಟಿ ಮಾಡೋದಕ್ಕೆ ಹೋಗ್ತಾರೆ. ಇಷ್ಟೆಲ್ಲ ಆದರೂ ಕೂಡ kalyankumar ಅವರು ಚಲನಚಿತ್ರರಂಗದಲ್ಲಿ ಬೆಳಗಿದ್ದು ಹೇಗೆ, ಬೆಳೆದಿದ್ದು ಹೇಗೆ, ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.